ಲಸ್ಮಕ್ಕ, ಲಸ್ಮಕ್ಕ, ಇದೇನೆ?
ಏನ್ ಗುಂಡಜ್ಜಿ, ಏನ್ ಬಂದಿದ್ದು?
ಏನಿಲ್ಲ ಕಣಮ್ಮ. ಹಾ, ಅದೇ ಆ ಸಿದ್ದದನಲ್ಲ, ಸಿದ್ದರ ಅವಜ್ಜಿ ಬಂದಿತ್ತಮ್ಮ.
ಸಣ್ಣಜ್ಜಿನೇ? ಹ್ಮ್, ಏನಂತ ಅಜ್ಜಿದು?
ಏನಿಲ್ಲ ಕಣಿ, ಅದೇ ಆ ಹುಡುಗನ ಬಗ್ಗೆನೇ ಮಾತಾಡ್ತಿತ್ತು. ನಮ್ಮ ಸಿದ್ದಿಗೆ ಯಾರು ಆಗ್ತಾರಮ್ಮ, ನನಗೂ ವಯಸ್ಸಾತು, ನಾನು ಸತ್ ಮೇಲೆ ನಮ್ಮ ಹುಡುಗನ ಯಾರು ನೋಡ್ಕೊಂತಾರೋ ಏನೋ. ಅವನಿಗೆ ನೋಡಿರೆ ಮದುವೆ ಮಾಡಂಗೆ ಕಾಣಲ್ಲ ನನ್ನ ಸೊಸೆ. ನನಗಂತೂ ಅವನದೇ ಸಿಂತೆ ಆಗೈತೆ ಅಂತನ ಕಣ್ಣೀರಾಗ್ತಿತ್ತು ಕಣಿ. ಹಾಂ, ನನಗೂ ಬೇಜಾರಾತು ಕಣಿ. ಏ ಹೋಗತ್ತ, ಪಾಪ ಆ ಹುಡ್ಗಂದಂತೂ ಅನ್ಯಾಯ ನಮ್ಮ. ಎಲ್ಲ ಆಸ್ತಿನಿ ಇದ್ರೂ ಸಂತೋಷವಾಗಿ ಅನುಭವಿಸಕ್ಕಾಗ್ತಿಲ್ಲ. ಆ ಅಜ್ಜಿಗೂ ಪಾಪ ವಯಸ್ಸಾತು, ಇನ್ಯಾವ ದಿನ ಇರ್ತೀನೋ ಏನೋ. ಸಾಯತ್ಕು ಮೊದಲು ಮೊಮ್ಮಗನ ಮದ್ವೆನಾದ್ರೂ ಮಾಡೋಣ ಅಂತಂದ್ರೆ ಇವಳು ಬಿಡ್ತಿಲ್ಲ ನನ್ನ ಸೊಸೆ ಅಂತನ ಆ ಅಜ್ಜಿ ಹೇಳ್ಕೊಂಡು ಗೋಳ ಆಡ್ತಿತ್ತಮ್ಮ. ಹಾಂ.
ಹೌದೇನು? ಯಾಕವಳು ಮದುವೆ ಮಾಡಲ್ವಂತೇನ್ ಸಿದ್ದಂದ? ಅಲ್ಲ, ಅವನೇ ದೊಡ್ಡಂತಾನೆ, ಮದುವೆ ಮಾಡು ಅಂತನ ಸೊಸೆಗೆ ಹೇಳೋದು ಹೆಣ್ಣು ಹುಡ್ಕಿ.
ಅಲ್ಲ ಕಣೆ ಲಸ್ಮಕ್ಕ, ಅಲ್ಲ ಆಸ್ತಿನೆಲ್ಲನ ಅವ್ರು ಅನುಭವಿಸ್ಬೇಕು ಅಂತ ಇದ್ದಾರೆ ಆ ರಾಜಮ್ಮನು ರಾಜಮ್ಮನ ಮಕ್ಕಳು ಅಂತದ್ರಾಗೆ ಅವಳು ಈ ಸಿದ್ಧಗ್ ಮದುವೆ ಮಾಡ್ತಾಳೆ. ಹಾ, ಮದುವೆ ಇಲ್ಲ ಏನಿಲ್ಲ, ಏನೋ ಮನೆ ಕೆಲಸದಾನು ಇಕ್ಕೆಣಂಗೆ ಇಕ್ಕೆಣಿದಾರೆ ಅಷ್ಟೇನೆ. ಆಸ್ತಿ ಪಾಸ್ತಿ ಎಲ್ಲನ ಅವನಿಗೆ ಐತಲ್ಲ ಅವನ ಹೆಸರಿನಾಗೆ, ಅವನಿಗೆ ಹೋಗುತ್ತೆ. ಅದಕ್ಕೇನೆ ಇಕ್ಕೆಣಿದಾರೆ ಅಷ್ಟೇನೆ. ಹ್ಞೂ, ಹೆಣ್ಣು ಹುಡ್ಕಕ್ಕೆ ಈ ಅಜ್ಜಿಗೆಲ್ಲ ಆಗುತ್ತೆ ಓಡಾಡ್ಕೊಂಡು. ಹಾಂ, ಅದಕ್ಕೆ ಎಲ್ಲನ ಒಂದು ಹೆಣ್ಣುದ್ರಿ ಇದ್ರೆ ನೋಡಿ ಗುಂಡಮ್ಮ, ನಮ್ಮ ಹುಡುಗನ ಮದ್ವೆ ಆಗಂಥದ್ದು ಸಾಧು ಪ್ರಾಣಿ ಇದ್ದಂಗೆ, ಅದಕ್ಕೆ ಯಾವುದು ಒಳ್ಳೇದು ಯಾರು ಕೆಟ್ಟರು ಅಂಬೋದು ಗೊತ್ತಾಗಲ್ಲ. ಯಾವ್ದಾನ ಒಂದು ಒಳ್ಳೆ ಹುಡುಗಿ ಇದ್ರೆ ನಿಮ್ಮ ಸಂಬಂಧಿಕರನಾಗೆ ಯಾರನ್ನ ಇದ್ರೆ ನೋಡಿ ಅಂತಂದ್ಲ ಯಾವ ಅಜ್ಜಿ, ಸಣ್ಣ ಅಜ್ಜಿ. ನನಗೆ ಏ ಯಾರು ಇಲ್ಲ ಕಣಮ್ಮ, ಈಗಿನ ಹುಡುಗಿಯರು ಯಾರೂ ಹಿಂಗೆ ಸಮೇಸರ್ನು ಹಾಲಾಕರ್ನು ಹೊಲದ ಕೆಲಸ ಮಾಡೋರ್ನ ಯಾರು ಮದ್ವೆ ಆಗಲ್ಲ ಕಣಜ್ಜಿ. ನಾನು ಎಲ್ಲಿ ಹುಡ್ಕನ, ನನಗೂ ವಯಸ್ಸಾಗೈತೆ ಅಂತಂದೆ. ಅಯ್ಯೋ, ಯಾರ್ಗನ ಹೇಳೆ ತಾಯಿ, ಅಲಸ್ಮಕ್ಕೋಗೋ ಭಾಗ್ಯಮ್ಗೋ ನಿಂಗಮ್ಗೋನೋ ಎಲ್ಲನ ಒಂದು ಹೆಣ್ಣಿದ್ರೆ ಏಳಿ ಅಂತನ ಹೇಳ್ತಮ್ಮ. ಅದಕ್ಕೆ ನಾನು ನಿಂತ ಹೇಳೋಣ ಅಂತ ಬಂದೆ ಕಣಿ. ಹಾಂ.
ಅದು ಸರಿನೇ ತಗ. ಅವಜ್ಜಿ ಇದ್ದಂಗೆ ಮದ್ವೆನಾದ್ರೂ ಆದ್ರೆ ಅವಜ್ಜಿ ಸತ್ರುನು ಅವಾಗ ಹೆಂಗೋ ಅತ್ಲಾಗೆ ಏನ್ತಿ ಇದ್ರೆ ನೋಡ್ಕೊಂತಾಳೆ. ತೀರಾ ಕೂಲಿನಾದ್ರೂ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ. ಹಾ, ಅವಳ ಕಾಟದಿಂದನ ತಪ್ಪಿಸ್ಕೊಂಡಂಗೂ ಆಗುತ್ತೆ ಆ ಸಿದ್ಧ. ಪಾಪ, ಏನ್ ಮಾಡೋದು? ಹಾ.
ಹ್ಞೂ ಕಣೆ ಲಸ್ಮಕ್ಕ, ಅದಕ್ಕೇನೆ ಎಲ್ಲನ ಒಂದು ಹೆಣ್ಣಿದ್ರೆ ತೀರಾ ಏನು ಓದಿಲ್ದಿರೋ ಪರವಾಗಿಲ್ಲ, ಯಾತು ಇಲ್ದ ಮನೆ ಕಡೆಗೆ ಯಾತು ಇಲ್ದಿದ್ರು ಪರವಾಗಿಲ್ಲ, ಬಡವರೇ ಆಗಲಿ ಹೇಳು. ಹ್ಞೂ, ಒಳ್ಳೆ ಹುಡುಗಿ ಆಗಿರ್ಬೇಕು ಅಷ್ಟೇನೆ. ಅವನ್ನ ಚೆನ್ನಾಗಿ ನೋಡ್ಕೆಮ್ಮ ಅಂತಾಳು. ಹ್ಞೂ, ಒಂದಿಟ್ಟು ಬುದ್ಧಿವಂತ ಆಗಿರ್ಬೇಕು. ಯಾಕಂದ್ರೆ ಅವನಿಗೂ ಬುದ್ಧಿ ಕಮ್ಮಿ, ಆ ಹುಡುಗಿಗೂ ಬುದ್ಧಿ ಕಮ್ಮಿ ಆದರೆ ಅವಳು ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಳು ತಾಗೆ ಜೀವನ ಮಾಡೋಕ್ಕಾಗಲ್ಲ ಇಬ್ರು. ಹ್ಞೂ, ಒಂದಿಟ್ಟು ಘಾಟಿ ಆಗಿರ್ಬೇಕು ಹುಡುಗಿ. ಹ್ಞೂ.
ಹೌದೇನು? ಅವಜ್ಜಿ ಹಂಗೆ ಹೇಳ್ತಾ? ಸರಿ ಬಿಡು ಹಂಗಾದ್ರೆ. ಹಾ, ಹೇಳ್ತೀನಿ ಹೇಳು. ಒಂದು ಹುಡುಗಿ ಇದ್ದಾಳೆ, ಅವಳು ಅವನ್ನ ಮದ್ವೆ ಆಗಕ್ಕೆ ಒಪ್ಕೋಬೋದು ಅನ್ಸುತ್ತೆ. ನಾನೆಲ್ಲನ ಹೇಳ್ತೀನಿ, ಅವಜ್ಜಿಗೆ ಹೇಳ್ಬಿಡು ಹಂಗಂತಾನ. ಆದ್ರೆ ಅವಳು ಆ ಸೊಸೆ ಅವಳು ರಾಜಮ್ಮ ಏನಂತಾಳು ಅಂತ ನನಗೂ ಭಯವಾಗ್ತೈತೆ ಅನ್ಕಣ್ಗುಂಡಜ್ಜಿ. ಹ್ಞೂ, ನಾನೆಲ್ಲಿ ಹೆಣ್ಣು ನೋಡಿ ಆಮೇಲೆ ಮದ್ವೆ ಮಾಡಿದ್ರೆ ಇವಳೇ ಮಾಡಿದ್ದು ಅಂತಾನ ನನ್ನ ಮೇಲೆ ಎಲ್ಲಿ ಎಗರಾಡ್ತಾಳೋ ಏನೋ.
ಅಯ್ಯೋ, ಅವಳು ಎಗರಾಡಿರು ಎಗಲಾಡ್ಲಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ನೀನು. ಸುಮ್ಮನೆ ಹೆಣ್ಣು ಹುಡ್ಕತ್ ಕಲ್ತ್ಕ. ಯಾರ ಹುಡುಗಿ? ಈ ನಿನ್ಗೇನ ಸಂಬಂಧಿಕರ?
ಯಾರು ಏನು ಅಂತನ ಈಗಲೇ ಹೇಳಕ್ಕಾಗಲ್ಲ. ಮುಂದೆ ಹೋಗ್ತಾ ಹೋಗ್ತಾನ ನಿನಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ಬಿಡು. ಈಗ ಹೇಳಿದ್ರೆ ಸುಮ್ಮನೆ ಪ್ರಚಾರ ಆಗ್ಬಿಡುತ್ತೆ ಸುಮ್ಮನೆ. ಆಮೇಲೆ ಆ ಹುಡುಗಿಗೂ ಆಮೇಲೆ ಇಲ್ಲದೆ ಇರೋದು ಹೋಗಿ ಜಗಳ ಮಾಡ್ಬಿಡ್ತಾಳೆ ಅವಳು. ಅದಕ್ಕೆ ಈಗ ಹೇಳೋದು ಬೇಡ. ಹೋಗು, ಮುಂದೆ ಹೇಳ್ತೀನಿ.
ಸರಿನಮ್ಮ, ಆಯ್ತು. ಅದೇನು ಮಾಡ್ತೀಯ ಒಟ್ನಲ್ಲಿ ಆ ಸಿದ್ದನಿಗೆ ಒಂದು ಹೆಣ್ಣು ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಿಂದಮ್ಮ. ಅವ್ರ ಅಜ್ಜಿ ಹೇಳಿಲ್ಲ, ಅದಕ್ಕೆ ನಾನು ನಿನಗೆ ಹೇಳ್ತಾ ಇದ್ದೀನಿ.
ಸರಿ ಆಯ್ತು ಬಿಡು.
ಈಗಳೇ ಈ ಹುಡುಗಿ ಯಾಕೆ ಇತ್ಲಾಗ ಬರ್ತಾ ಇದ್ದಾಳೆ?
ಓ ನಂದಿನಿ, ಬಾರಮ್ಮ. ಏನ್ ಸಮಾಚಾರ? ಆಯ್ತಾ ತಿಂಡಿ? ಇನ್ನೂ ಇಲ್ಲ ಆಂಟಿ, ಈಗ ಹೋಗಿ ಮಾಡಬೇಕು. ಏನೂ ಇಲ್ಲ ಬಿಡಿ, ಸುಮ್ಮನೆ ಬಂದಿದ್ದೆ ಅಷ್ಟೇನೆ. ಹೌದಾ, ಸರಿ ಇರು. ಅಜ್ಜಿ, ಗುಂಡಜ್ಜಿ, ನೀನಿನ್ನು ಹೋಗು. ನಿನಗೆ ಗೊತ್ತಾಗುತ್ತೆ, ಕೂಲಿ ಪಾಲಿ ಹೋಗ್ತೀಯ ಏನೋ, ಹೋಗು ನೀನು ಮಂತಾಕಿ.
ಹ್ಞೂ ಸರಿನಮ್ಮ, ನಾನು ಹೋಗ್ತೀನಿ. ಆ ಹುಡುಗಿದೇನು ವಿಚಾರಿಸು. ನಾನಿರೋದಕ್ಕೆ ಏನೋ ಹೇಳಕ್ಕೆ ಸಂಕೋಚ ಪಡ್ತಾ ಇದ್ದಾಳೆ ಅನ್ಸುತ್ತೆ ಅಲ್ವೇ? ಏನೋ ಹೇಳಕ್ ಬಂದವಳು ನಿನಗೆ. ಸರಿ, ಹೋಗ್ತೀನಿ ಬಿಡು ನಾನು.
ಅಯ್ಯೋ, ಹಂಗೇನು ಇಲ್ಲ, ಸುಮ್ಮನೆ ನಿನ್ ನಿಲ್ಲಿಸ್ಕೊಂಡು ಯಾಕೆ ಅಂತಾನ ಹೇಳ್ದೆ ಅಷ್ಟೇನೆ.
ಸರಿ ಅಮ್ಮ, ಆಯ್ತು, ಹೋಗ್ತೀನಿ ಅವಳು.
ನಂದಿನಿ, ಏನಾಯ್ತಮ್ಮ? ಹೇಳ್ದ ಸಿದ್ದುಗೆ ನಿನ್ ಮನ್ಸಲ್ಲಿ ಏನೈತಿ ಅಂತನಾ? ಹ್ಞೂ ಆಂಟಿ, ನಿನ್ನೆ ಅವನ ಜೊತೆಗೇನೆ ಹಸ ಹೊಡ್ಕೊಂಡು ಹೋಗ್ತಿದ್ನಲ್ಲ, ಅವಾಗ ನಾನು ಅವ್ರ ಹೊಲ್ದ ಹತ್ರನೇ ಹೋಗಿ ನನ್ನ ಮನ್ಸಲ್ಲಿ ಏನೈತಿ ಅಂತೇಳಿ ಆಹಾ ಎಲ್ಲ ಹೇಳ್ದೆ. ಹೌದಾ, ಏನ್ ಹೇಳ್ದ ಅವನು? ಹಾ, ಅಯ್ಯೋ ಆಂಟಿ, ಲವ್ ಅಂದ್ರೆ ಏನು, ಲವ್ ಮಾಡೋದು ಅದೆಲ್ಲ ಅವನಿಗೆ ಅರ್ಥ ಆಗಲ್ಲ. ಅವ್ನಿಗೆ ಹೆಂಗೆ ಅರ್ಥ ಮಾಡಿಸ್ಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ. ನಾನೇ ಡೈರೆಕ್ಟಾಗಿ ಹಂಗೂನು ನನ್ನ ನೀನು ಮದುವೆ ಆಗ್ತೀಯ ಅಂತ ಕೇಳಿದಕ್ಕೆ ಅವನೇನು ಹೇಳಲಿಲ್ಲ. ನಾನು ಮದುವೆ ಆಗಲ್ಲ, ನನಗೆ ಮದುವೆ ಅಂದರೆ ಇಷ್ಟನೇ, ಆದರೆ ನೀನು ದೊಡ್ಡ ಶ್ರೀಮಂತರು, ನೀನು ಓದಿದೀಯಾ, ನಾನು ಹೊಸ ಮೇಸವನು, ಹಾಲು ಹಾಕೊಂಡು ಕೆಲಸ ಮಾಡ್ಕೊಂಡಿರೋನು, ನಿಮ್ಮ ಅಪ್ಪ ಅಮ್ಮಗೆ ಗೊತ್ತಾದರೆ ನನ್ನ ಸಾಯಿಸ್ಬಿಡ್ತಾರ ಅವರು, ಬೇಡ ಹೋಗ್ರಿ ಅಂತ ಹೇಳಿ ಒಂದೇ ಮಾತನಾಗ ಹೇಳ್ಬಿಟ್ಟು ಅದೇ ಹೋದ. ಮತ್ತೇನು ಮುಂದಕ್ಕೆ ಮಾತಾಡಲೇ ಇಲ್ಲ ಅವನು. ನಾನಿನ್ನೇನು ಮಾಡೋದು, ಅದೇ ವಾಪಸ್ ಬಂದೆ. ನಿಮ್ಮ ಹತ್ರನೇ ಹೇಳಿದ್ರೆ ನೀವೇ ಏನಾದರೂ ಒಂದು ಹೇಳಿ ಒಪ್ಪಿಸ್ತೀರೇನೋ ಅಂತಾನ. ಈಗ ಏನು ಮಾಡೋದಂಟಿ? ಹಾಂ ಹ್ಞೂ ಕಣಮ್ಮ, ಅವನಿಗೆ ಇದೆಲ್ಲ ಅರ್ಥ ಆಗಲ್ಲ. ಆದ್ರೆ ಅವ್ರ ಅಜ್ಜಿಗೆ ಅವ್ನ ಮದುವೆ ಮಾಡಬೇಕು ಅಂತನ ಆಸೆ. ಸಾಯೋದ್ರೊಳಗಡೆ ನನ್ನ ಮೊಮ್ಮಗನ ಮದುವೆ ನೋಡ್ಬೇಕು ಅಂತನ. ಈ ಗುಂಡಜ್ಜಿ ಬಂದಿತ್ತಲ್ಲ, ಆ ಗುಂಡಜ್ಜಿನೂ ಅದೇ ವಿಷಯನೇ ಹೇಳಕ್ ಬಂದಿತ್ತು. ಅವ್ರ ಅಜ್ಜಿ ಈ ಗುಂಡಜ್ಜಿ ಹೇಳ್ತಂತೆ, ನಾನು ಸಾಯೋದಕ್ಕೂ ಮೊದಲು ನನ್ನ ಮೊಮ್ಮಗನ ಮದುವೆ ಮಾಡ್ಬೇಕಮ್ಮ, ಏನ್ ಮಾಡೋದು, ನನ್ನ ಕೈಲೂ ಆಗಲ್ಲ, ಏನ್ ಹುಡ್ಕಕ್ಕೆ ಯಾರಾದ್ರೂ ಒಳ್ಳೆ ಹುಡುಗಿ ಇದ್ರೆ ನೋಡಮ್ಮ ಗುಂಡಮ್ಮ ಅಂತ ಹೇಳಿ ಹೇಳ್ತಂತೆ. ಅದಕ್ಕೆ ಗುಂಡಜ್ಜಿ, ನೀನೇ ನೋಡಿ ಲಸ್ಮಕ್ಕ, ಯಾವ್ದಾನ ಒಂದು ಹೆಣ್ಣ, ಅವನ ಜೀವನಕ್ಕೂ ದಾರಿ ದೀಪ ಆಗ್ಬೇಕು, ಅವನಿಗೆ ಜೊತೆಗೆ ನಿಲ್ಬೇಕು ಸಪೋರ್ಟ್ ಆಗಿ. ಅವ್ರ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಳಿಗೆ ಸರಿಯಾಗಿ ಪಾಠ ಕಲ್ಸಾಳಾಗಿರ್ಬೇಕು, ಒಂದಿಟ್ಟು ಜೋರಾದಾಳೆ ಆಗಿರ್ಬೇಕು, ಬುದ್ಧಿವಂತಲಾಗಿರ್ಬೇಕು ಹುಡುಗಿ ಅಂತನ ಹೇಳ್ತಮ್ಮ ಗುಂಡಜ್ಜಿ. ನಾನು ಹಂಗುನು ನಿನ್ ಬಗ್ಗೆ ಹೇಳೋಣ ಅಂದ್ಕೊಂಡೆ, ಈಗಲೇ ಬೇಡ ಸದ್ಯಕ್ಕೆ, ನೋಡೋಣ ನೀ ಏನಂತೀಯ ಅಂತೇಳಿ ತಿಳ್ಕೊಂಡು ಆಮೇಲೆ ಹೇಳೋಣ ಅಂತ ಸುಮ್ಮನಾದೆ. ಸುಮ್ಮನೆ ಪ್ರಚಾರ ಆದ್ರೆ ಆಮೇಲೆ ಅವ್ರು ಬಂದು ನಿಮ್ಮಂತ ಗಲಾಟೆ ಮಾಡಿ ನಿಮ್ಮಪ್ಪ ಆಮೇಲೆ ನಿನ್ನ ಒಯ್ದು ಬೈದು ಮಾಡೋದು, ಆಮೇಲೆ ನಿನಗಿಷ್ಟ ಇಲ್ದೇ ಇರೋ ಮದುವೆ ಮಾಡೋದು, ಅದೆಲ್ಲ ಯಾಕೆ ಅಂತನ ನಾನು ಏನು ಹೇಳಕ್ ಹೋಗ್ಲಿಲ್ಲ. ಹೌದಾ? ಅವ್ರ ಅಜ್ಜಿಗೆ ಹಂಗಾದ್ರೆ ಅವ್ರ ಮೊಮ್ಮಗುಗೆ ಮದ್ವೆ ಮಾಡ್ಬೇಕು ಅಂತ ಆಸೆ ಐತಿ, ಆದ್ರೆ ಆ ಚಿಕ್ಕಮ್ಮ ಬಿಡ್ಬೇಕಲ್ಲ ಆಂಟಿ. ಹಾ ಪುನಮ್ಮ, ಆ ಚಿಕ್ಕಮ್ಮ ಬಿಡಲ್ಲ ಮದ್ವೆ ಮಾಡಕ್ಕೆ, ಅವನಿಗೆ ಹೆಣ್ಣು ನೋಡೋದು ಇಲ್ಲ, ಅವ್ನ ಮದ್ವೆನೂ ಮಾಡಲ್ಲ ಅಂತ ಅವ್ರ ಅಜ್ಜಿಗೆ ಅರ್ಥ ಆಗೈತಿ. ಅದಕ್ಕೆ ಈ ಗುಂಡಜ್ಜಿತಾಗ ಹೇಳೈತಿ, ನೀನೇ ಎಲ್ಲಾದ್ರೂ ಒಂದ್ ಹೆಣ್ಣು ಹುಡುಕಿ ಹೆಂಗಾನ ಮಾಡಿ ಮದ್ವೆ ಮಾಡಮ್ಮ, ಇವಳು ನನ್ನ ಸೊಸೆ ಅಂತೂ ಮಾಡಲ್ಲ, ಅವಳನ್ನ ಸಾಯತಕನ ಮನೆ ಕೆಲಸದಾಳಾಗಿ ಇಕ್ಕೆಂತಾರೆ, ಅವನು ಸಾಯತಕ ಇವ್ರ ಸೇವೆನೇ ಮಾಡ್ಕೊಂಡಿರ್ಬೇಕಾಗುತ್ತೆ, ಅವನಂತೂ ನೆಮ್ಮದಿಯಾಗಿ ಇರಕ್ ಬಿಡಲ್ಲ, ಉಂಬಕ್ ಬಿಡಲ್ಲ, ತಿಂಬಕ್ ಬಿಡಲ್ಲ. ಹೆಂಗೋ ನಾನು ಇರೋದಕ್ಕೆ ಇವಾಗ ನೋಡ್ಕೊಂತಾ ಇದೀನಿ, ನಾನೇನಾದ್ರೂ ಕಣ್ಣು ಮುಚ್ಕೊಂಡ್ರೆ ಅವ್ನ ಯಾರು ನೋಡ್ಕೊಂತಾರೆ? ಒಂದ್ ಮದ್ವೆ ಅಂತ ಆದ್ರೆ ಹೆಂಗ ಅವನ ಹೆಂಡತಿ ಅವನು ಹೆಂಗಾದ್ರೂ ಸಂಸಾರ ಮಾಡ್ಕೊಂಡು ಹೋಗ್ತಾರೆ, ಅವಳಾದ್ರೂ ಅವನ್ನ ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಹೇಳಿ ಆ ಅಜ್ಜಿ ಹೇಳೈತಿ. ಹೌದಾ ಆಂಟಿ? ಸರಿ ಆಂಟಿ, ಹಂಗಾದ್ರೆ ಆ ಅಜ್ಜಿಗೆ ಇಷ್ಟ ಐತೆ ಅಂದ್ರೆ ಸಿದ್ದುನ ಆ ಅಜ್ಜಿ ಹತ್ರ ಮಾತಾಡಿದ್ರೆ ಸಿದ್ದುನ ಆ ಅಜ್ಜಿನೇ ಒಪ್ಪಿಸ್ತಾರೆ ಅನ್ಸುತ್ತೆ ಅಲ್ವಾ? ಬೇಡ ಬೇಡ, ನಾನೇ ಸಿದ್ದುನ ಹತ್ರ ಮಾತಾಡ್ತೀನಿ, ಅವನಿಗೆ ಅರ್ಥ ಆಗಂಗೆ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಈ ವಿಷಯ ನಮ್ಮಿಬ್ರು ಮಧ್ಯೆನೇ ಇರ್ಲಿ. ಯಾರಿಗಾದ್ರೂ ಗೊತ್ತಾದ್ರೆ, ಪ್ರಚಾರ ಆದ್ರೆ ಆಮೇಲೆ ನಿಮ್ಮನೆಗೂ ಕಷ್ಟ, ನಿಮ್ಮಪ್ಪ ಅಮ್ಮನೂ ಇಷ್ಟಪಡಲ್ಲ, ಸಾವುಕಾರರು ಶ್ರೀಮಂತರು ಬೇರೆ, ನೀವು ಬೇರೆ, ಅಂತದ್ರಲ್ಲಿ ನೀನು ಇಂಥ ವಿದ್ಯೆ ಬುದ್ಧಿ ಇಲ್ದೇ ಇರೋ ಹೊಸ ಮೆಸನ್ನ ಮದ್ವೆ ಆಗ್ತೀನಿ ಅಂತಂದ್ರೆ ಅವ್ರು ಒಪ್ಕೊಂತಾರ? ಹಾ ಸರಿ ಆಂಟಿ, ಆಯ್ತು. ನಾನು ಯಾರ ಹತ್ರನೂ ಏನು ಹೇಳಕ್ ಹೋಗಲ್ಲ. ನಮ್ಮ ಅಪ್ಪ ಅಮ್ಮಗೂ ಏನು ವಿಷಯ ಗೊತ್ತಾಗದೇ ಇರೋದೇ ಒಳ್ಳೇದು ಅನ್ಸುತ್ತೆ. ನಾವು ಮದ್ವೆ ಆಗೋವರೆಗೂ ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಆಂಟಿ, ನಮ್ಮಿಬ್ರ ಮಧ್ಯೆನೇ ಇರ್ಲಿ. ಸಿದ್ದುನ ಹೆಂಗಾದ್ರೂ ಮಾಡಿ ನೀವೇ ಮದ್ವೆಗೆ ಒಪ್ಪಿಸ್ಬಿಡಿ. ಆಯ್ತು ಬಿಡು, ನಾನು ಅವ್ರ ಅಜ್ಜಿ ತಾಗ ಮಾತಾಡ್ಕೊಂಡು ಆಮೇಲೆ ಅವನ ಹತ್ರನೂ ಮಾತಾಡ್ತೀನಿ. ಅವನ್ನ ಒಪ್ಸೋ ಜವಾಬ್ದಾರಿ ನಂದು. ಅವನ ಜೀವನನೂ ಚೆನ್ನಾಗಿರುತ್ತೆ, ನೀನು ಇಷ್ಟಪಟ್ಟಂಗೆ ಆ ಹಳ್ಳಿಲೂ ಇರ್ಬೋದು. ಆದ್ರೆ ಅವನಿಗಂತೂ ವಿದ್ಯೆ ಬುದ್ಧಿ ಇಲ್ಲ, ಏನೋ ಆಸ್ತಿ ಅವನ ಹೆಸ್ರನಾಗ ಐತೆ. ಅವ್ರ ಚಿಕ್ಕಮ್ಮನೂ ಆ ಚಿಕ್ಕಮ್ಮನ ಮಕ್ಕಳು ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ ಆಸ್ತಿಗೋಸ್ಕರನ. ಅದಕ್ಕೆ ಅಜ್ಜಿ ಇರೋವರೆಗೂ ಅವನು ಇರ್ತಾನೆ, ಚೆನ್ನಾಗಿರ್ತಾನೆ. ಆಮೇಲೆ ಪಾಪ ಅವರು ಅವನ್ನ ಸಾಯ್ಸಕ್ಕೂ ಏಸ್ತಾರಲ್ಲ ಅವರು. ಅದಕ್ಕೋಸ್ಕರನೇ ನೀನ್ ಹೆಂಗೂ ತುಂಬಾ ಬುದ್ಧಿವಂತೆ, ಓದಿದೀಯಾ, ಅದಕ್ಕೆ ನೀನೇ ಅವನ ಜೀವನನ ಅವನು ಕಾಪಾಡ್ಬೇಕಮ್ಮ. ಆಂಟಿ, ನಾನು ಅವನ ಹೆಸರಿನಾಗೆ ಆಸ್ತಿ ಐತೆ ಅಂತ ಆಗ್ಲಿ ಅಥವಾ ಅವನು ಮುಗ್ದ ಏನ್ ಬೇಕಾದ್ರೂ ಮಾಡ್ಬೋದು ನಾನು ಅಂತನಾದ್ರೂ ಆಗ್ಲಿ ಮದ್ವೆ ಆಗ್ತಾ ಇಲ್ಲ. ಅವನು ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ತುಂಬಾ ಅವನ ಮನ್ಸಲ್ಲಿ ಯಾವ್ದು ಕೆಟ್ಟದಿಲ್ಲ, ನಿಷ್ಕಲ್ಮಶವಾದ ಪ್ರೀತಿ ಐತೆ ಅವನ ಮನ್ಸಲ್ಲಿ. ಅದಕ್ಕೋಸ್ಕರನೇ ನಾನು ಅವನ್ನ ಇಷ್ಟಪಟ್ಟಿದ್ದು. ಇಲ್ದಿದ್ರೆ ನಾ ಇಷ್ಟೊತ್ತಿಗೆ ಅಲ್ಲೇ ಬೆಂಗಳೂರಲ್ಲೇ ಯಾರನ್ನಾದ್ರೂ ಲವ್ ಮಾಡಿ ಮದ್ವೆ ಆಗ್ಬೋದಾಯ್ತು. ಇಲ್ಲಾಂದ್ರೆ ನಮ್ಮ ಅಪ್ಪ ಅಮ್ಮನೇ ದೊಡ್ಡ ಶ್ರೀಮಂತರ ಹುಡುಗನ್ನೇ ಕರ್ಸಿದ್ರು, ಅವನಾದ್ರೂ ಮದ್ವೆ ಆಗಿ ಸೆಟ್ಲ್ ಆಗ್ಬೋದಾಯ್ತು. ಆದ್ರೆ ನನಗೆ ಅದೆಲ್ಲ ಇಷ್ಟ ಇಲ್ಲ. ನಾನು ಹಳ್ಳಿ ಹುಡುಗನ್ನೇ ಮದ್ವೆ ಆಗ್ಬೇಕು, ಸಿದ್ದುನಂತವನೇ ಸಿಗ್ಬೇಕು ಅಂತೇಳಿ ಆಸೆ ಪಟ್ಟಿದ್ದೆ. ಅದಕ್ಕೆ ದಯವಿಟ್ಟು ನಮ್ಮಿಬ್ರು ಮದ್ವೆ ಮಾಡಿಸಿ ಆಂಟಿ. ನಿಮ್ಗೆ ಪುಣ್ಯ ಬರುತ್ತೆ. ನಾನ್ ಸಿದ್ದುನ ಚೆನ್ನಾಗಿ ನೋಡ್ಕೊಂತೀನಿ.
ಸರಿ ಆಯ್ತು ಬಿಡಮ್ಮ. ಹಾ, ಇಷ್ಟು ಹೇಳಿದ್ಯಲ್ಲ, ಅವನ ಹತ್ರ ನಾನು ಇವತ್ತೇ ಹೋಗಿ ಮಾತಾಡ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಹೋಗು ಆರಾಮಾಗಿ. ಹಾ, ಆದ್ರೆ ಈ ಯಾರ ಹತ್ರನೂ ಮಾತಾಡಕ್ ಹೋಗ್ಬೇಡ ಈ ವಿಷಯದ ಬಗ್ಗೆ. ಸರಿ ಆಂಟಿ, ಆಯ್ತು. ನಮ್ಮ ಅತ್ತೆ ಬೇರೆ, ಅವನು ಯಾರೋ ಜಗ್ಗು ಅನ್ನೋ ನಮ್ಮ ಮಗ ಬಂದಿದ್ದಾನಲ್ಲ, ಅವನ ಜೊತೆ ಮದುವೆ ಮಾಡ್ತಾರಂತೆ. ನಮ್ಮಮ್ಮಯ್ಯ ಅವ್ರು ಹೇಳಿದಕ್ಕೆಲ್ಲ ಹ್ಞೂ ಅಂತೈತಿ. ಅವ್ರೇನು ಸುಳ್ಳು ಹೇಳ್ತಾ ಇದ್ದಾರೋ ನಿಜ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಹಾ, ನಿಜವಾಗ್ಲೂ ಅವನು ಅಷ್ಟು ದೊಡ್ಡ ಬಸ್ ಕಂಪ್ನಿಲಿ ಮ್ಯಾನೇಜರ್ ಕೆಲಸ ಮಾಡ್ತಾನ ಆಂಟಿ? ನನ್ನ ಕೈಲಂತೂ ನಂಬಕ್ಕಾಗ್ಲಿಲ್ಲ. ಹಾ. ಅಯ್ಯೋ, ನಿಮ್ಮ ಅತ್ತೆದೆ ಬರೀ ಬಿಲ್ಡಪ್ ಕಣಮ್ಮ. ಆ ಜಯಮ್ಮನ ಮಾತು ಕೇಳ್ಕೊಂಡು ಏನಾದ್ರೂ ನಿಮ್ಮ ಅಮ್ಮಯ್ಯ ಯಾಮಾರಿದ್ರೆ ಅಷ್ಟೇನೆ, ಹಳ್ಳಕ್ ಬೀಳ್ತೀರಾ ನೀವು. ನೀನೊಂದಿಟ್ಟು ಹುಷಾರಾಗಿರು. ಆ ಜಯಮ್ಮ ಬರೇ ಬಿಲ್ಡಪ್ ಕೊಡದೆ. ಜಯಮ್ಮ, ಜಯಮ್ಮನ ಗಂಡ, ಅವ್ರ ಮಕ್ಕಳು ಎಲ್ಲ ಎಂತೆಂತಾರೋ ಏನ್ ಕತ್ತೆ ಗೊತ್ತಿಲ್ಲ. ಬೆಂಗಳೂರಿಂದ ಇವಾಗ ಇಲ್ಲಿಗೆ ಬಂದಿದ್ದಾರೆ. ಹಾ, ನಮ್ಗಂತೂ ಅನುಮಾನ ಅವ್ರ ಮ್ಯಾಲೆ. ನನಗೂ ಅಷ್ಟೇ ಆಂಟಿ. ಹಾ, ಅವರೆಲ್ಲ ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ಗನ್ನಿಸ್ತು. ಆದ್ರೆ ನಾನು ಏನು ಮಾತಾಡಕ್ ಹೋಗ್ಲಿಲ್ಲ, ಸುಮ್ಮನೆ ಅದೇ ಬಂದೆ. ನಾನು ನಮ್ಮ ಅಮ್ಮಯ್ಯನು ಅವ್ರ ಮಂತಕ್ ಹೋಗಿದ್ವಿ. ಆ ಮಗನು ಅವನು ಬಂದಿದ್ದ ಜಗ್ಗು. ಹಾ, ಅವ್ನು ನೋಡಿದ್ರೆ ಒಳ್ಳೆ ಕಳ್ಳನ್ ಥರ ಇದ್ದ. ಕೇಳಿದ್ರೆ ಯಾವ್ದೋ ಬಸ್ ಕಂಪ್ನಿಲಿ ಓನರು ಅಲ್ಲ ಮ್ಯಾನೇಜರು ಅಂತೇಳಿ ಹೇಳ್ತಾರೆ. ಹಾ, ಏನ್ ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾನೋ ಏನೋ ಯಾರಿಗ್ ಗೊತ್ತು. ಯಾರಿಗ್ ಗೊತ್ತಮ್ಮ, ಸುಳ್ಳು ಹೇಳ್ತಾರೆ. ಹಾ, ನಾವೇನ್ ಹೋಗಿ ನೋಡ್ತೀವಾ ಅವ್ನು ಏನ್ ಕೆಲಸ ಮಾಡ್ತಾನೆ ಅಂತಾನೆ. ಗಂಡನೂ ಅಷ್ಟೇ ಗೌರ್ಮೆಂಟ್ ಕೆಲಸದಾಗೆ ಇದ್ದಾನೆ ಅಂತ ಹೇಳ್ತಾಳೆ. ಆ ಕೆಲಸಕ್ಕೆ ಯಾವಾಗಂದ್ರೆ ಅವಾಗ ಹೋಗ್ತಿರ್ತಾನೆ, ಯಾವಾಗಂದ್ರೆ ಅವಾಗ ಬರ್ತಿರ್ತಾನೆ. ಹಾ, ಗೌರ್ಮೆಂಟ್ ಕೆಲಸದಾರು ಯಾವಾಗಂದ್ರೆ ಅವಾಗ ಹೋಗಕ್ಕಾಗುತ್ತೆ? ಯಾವಾಗ ಮಧ್ಯಾಹ್ನಕ್ಕೆ ಹೋಗ್ತಾನೆ, ರಾತ್ರಿಗೆ ಯಾವಾಗ್ಲೂ ಬರ್ತಾನೆ. ಹಾ, ಸರಿ ಆಂಟಿ, ಆಯ್ತು. ನೀವೇ ನಮ್ಮಿಬ್ಬರು ಮದುವೆ ಮಾಡಿಸಿ, ನಾನ್ ಸಿದ್ದುನ ಚೆನ್ನಾಗಿ ನೋಡ್ಕೊಂತೀನಿ. ಹಾ, ಸರಿ ಆಯ್ತು, ಹೋಗಮ್ಮ. ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಹಾ, ಓದಿರೋ ಹುಡುಗಿ ಒಬ್ಬ ಏನು ಓದದೇ ಇರೋ, ಏನು ಅಷ್ಟು ತಿಳುವಳಿಕೆ ಕಡಿಮೆ ಇರೋ ಮುಗ್ಧನಾದಂಥ ಹುಡುಗನ್ನ ಇಷ್ಟಪಡ್ತಾ ಇದ್ದಾಳೆ ನಂದಿನಿ. ಅದು ಈಗಿನ ಕಾಲದಲ್ಲಿ ಇಂಥ ಹುಡುಗಿ ಸಿಗೋದಂದ್ರೆ ಅದು ಕೋಟಿಗೆ ಒಬ್ಬರೇ ಇರ್ಬೋದೇನೋ. ಆ ಹುಡುಗಿನೇ ಈ ಹುಡುಗಿ ಆಗಿರ್ಬೋದು. ಎಲ್ಲರೂ ಅದೇ ಥರ ಇರಲ್ಲ, ಒಬ್ಬರಾದ್ರೂ ಒಳ್ಳೆಯವ್ರು ಇರ್ತಾರೆ. ಆದ್ರಿಂದ ನಾವು ಈ ಕತೆ ಮಾಡ್ತಾ ಇದ್ದೀವಿ. ಕೆಲವರು ಎಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಈ ಕಾಲದಲ್ಲಿ ಇಂಥ ಹುಡುಗಿ ಎಲ್ಲೂ ಸಿಗೋದಿಲ್ಲ ಅಂತನ. ಆದ್ರೆ ಕೆಲವರು ಇದ್ದೇ ಇರ್ತಾರೆ. ಆದ್ರೆ ಹೇಳ್ತೀವಲ್ಲ ಕೋಟಿಗೊಬ್ರು ಅಂತನ, ಆ ಥರ ಒಂದು ಈ ಹುಡುಗಿ ಕತೆ. ಸರಿ, ಈ ಕತೆ ನಿಮಗೆ ಇಷ್ಟ ಆಗ್ತಿದ್ಯಾ ಇಲ್ವಾ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಕತೆನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಮ ಸಪೋರ್ಟ್ ಇರಬೇಕು. ಹೆಚ್ಚು ಹೆಚ್ಚು ಲೈಕ್ಸ್ ಶೇರ್ ಮಾಡಬೇಕು ನೀವು. ಹಾಗೆ ಹೆಚ್ಚು ಹೆಚ್ಚು ವ್ಯೂಸ್ ಬಂದರೆ ನಮಗೂ ತುಂಬ ಸಂತೋಷ ಆಗುತ್ತೆ. ಮುಂದುವರ್ಸ್ಕೊಂಡು ಹೋಗೋದಕ್ಕೂ ನಮಗೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಈ ಕತೆನ. ಹೆಚ್ಚು ಹೆಚ್ಚು ಲೈಕ್ಸ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಕತೆಲೂ ಕಾಮಿಡಿ ಕ್ಯಾರೆಕ್ಟ್ರು, ಸೆಂಟಿಮೆಂಟು, ಲವ್ ಎಲ್ಲ ಥರದ್ದೂ ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ನಿಮ್ಮ ಸಪೋರ್ಟ್ ಇಲ್ದಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.